Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈಗಾಗಲೇ ಜಗನ್ನಾಥ್ ಮೇಷ್ಟ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿಬಿಟ್ಟು ರಂಗನಾಥ್ ಹಾಗೆ ಸೂರ್ಯ ಇಬ್ಬರು ಕೂಡ ನಾಟಕ ಮಾಡ್ತಾ ಇರ್ತಾರೆ. ರಂಗನಾಥ್ ಹೇಳ್ತಾ ಇದ್ದಾರೆ, ನೋಡೋ ಜಗ ಹೇಳ್ತೀನಿ ಕೇಳೋ, ನೀನು ನಿನ್ನ ಮಗನ ಮಾತಾಡಿಸ್ಬೇಕು, ಅವನು ಹಂಬಲಿಸ್ತಾ ಇದ್ದಾನೆ ಕಣೋ ನಿನ್ನ ಜೊತೆ ಮಾತಾಡೋದಕ್ಕೆ, ನಿನಗೆ ಅವನಿಂದ ಬೇಕಾಗಿರೋದು ತುಂಬಾ ಇದೆ ಕಣೋ, ನಿನ್ನ ಮನಸ್ಸಲ್ಲಿರೋದನ್ನು ಅವನಿಗೆ ಹತ್ರ ಹೇಳ್ಕೊಳ್ಳೋ, ನಿನ್ನ ಮನಸ್ಸಲ್ಲಿ ಏನು ಜ್ವಾಲೆ ಇದೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಆದರೆ ನೀನು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವನನ್ನು ಅರ್ಥ ಮಾಡ್ಕೊಳ್ಳೋ, ಅವನಿಗೂ ಬದಲಾಗೋದಕ್ಕೆ ಒಂದು ಅವಕಾಶ ಮಾಡಿಕೊಡೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ವೇದನು ಕೂಡ ಹೌದು ಮಾವಯ್ಯ, ನನಗೋಸ್ಕರ ಕ್ಷಮಿಸಿ ಮಾವಯ್ಯ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇನ್ನು ಜಯ ಅವರು ಹೇಳ್ತಾ ಇರ್ತಾರೆ, ಹೌದು ರೀ, ವೇದ ಹಠ ಮಾಡಿದ್ದಾಳೆ, ವೇದ ಹಠ ಮಾಡಿದ್ದು ಬದಲಾಗಲಿ ವಿಕ್ರಮ್ ಬದಲಾಗಲಿ ಅಂತ, ಆದರೆ ವಿಕ್ರಮ್ ಬದಲಾಗ್ತಾ ಇರೋದು ವೇದನಿಗೆ ಮಾತ್ರ ಅಲ್ಲ, ನಮ್ಮೆಲ್ರಿಗೋಸ್ಕರ ವಿಕ್ರಮ್ ಬದಲಾಗ್ತಾ ಇದ್ದಾನೆ, ಪ್ಲೀಸ್ ರೀ ಒಪ್ಕೊಳ್ರಿ, ಕ್ಷಮಿಸಿದ್ದೀನಿ ಅಂತ ಒಂದೇ ಒಂದು ಸಲ ಹೇಳ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ವಿಕ್ರಮ್ ಮುಖನ ಒಂದ್ಸಲ ಜಗನ್ನಾಥ್ ಮೇಷ್ಟ್ರು ನೋಡ್ತಾರೆ. ಇನ್ನು ವಿಕ್ರಮ್ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಆಗ ಸೂರ್ಯ ಮತ್ತು ವೇದ ಇಬ್ಬರು ಕೂಡ ಸನ್ನೆ ಮಾಡಿ ಹೇಳ್ತಾ ಇರ್ತಾರೆ, ಹೋಗಿ ಕಾಲಿಗೆ ಬೀಳೋ, ಕಾಲಿಗೆ ಬಿದ್ದು ಕ್ಷಮೆ ಕೇಳೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ವಿಕ್ರಮ್ ಕೂಡ ಅಪ್ಪ ಅಂತ ಹೇಳಿ ಕೂಗ್ತಾರೆ. ಅಪ್ಪ ಅಂತ ಹೇಳಿ ಕೂಗ್ಬಿಟ್ಟು, ಅಪ್ಪ ಯಾವತ್ತೂ ಕೂಡ ನಾನಿನ್ನ ತಲೆ ತಗ್ಸೋ ರೀತಿ ಮಾಡೋದಿಲ್ಲ ಅಪ್ಪ, ನನ್ನನ್ನು ಕ್ಷಮಿಸ್ಬಿಡು ಅಪ್ಪ ಅಂತ ಹೇಳಿ ಕಾಲಿಡ್ದು ಬೇಡ್ಕೊಳ್ತಾರೆ. ಆಗ ಸರಿ ಎದ್ದು ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಜಗನ್ನಾಥ್ ಮೇಷ್ಟ್ರು, ಅಲ್ಲ ಅಣ್ಣ, ಅಪ್ಪ ಮಗ ಅಂದರೆ ನಿಮ್ಮ ಥರ ಇರಬೇಕು ಅಂತ ಹೇಳಿ ಊರು ತುಂಬ ಹೇಳ್ಕೊಂಡು ಓಡಾಡ್ತಾ ಇದ್ದೆ, ಆದರೆ ನೀನಿವತ್ತು ಮಗನಿಗೆ ಹೊಡೆದ್ಬಿಟ್ಟಲ್ಲ ಅಣ್ಣ ಅಂತ ಹೇಳಿ ಕೇಳಿದಾಗ, ಏನೋ ಹೇಳ್ತಾ ಇದೆಯಾ, ನಾನು ನನ್ನ ಮಗನಿಗೆ ಹೊಡೆಯೋದ, ಅವನು ಕೈ ಕಾಲಿ ಕತ್ತರಿಸೋದ, ಸಾಧ್ಯನೇ ಇಲ್ಲ, ಇದೆಲ್ಲನೂ ಕೂಡ ನಿನಗೋಸ್ಕರ ಚಿಕ್ಕ ಡ್ರಾಮಾ ಮಾಡಿದ್ವಿ ಕಣೋ ಅಂತ ಹೇಳಿ ಹೇಳ್ತಾರೆ. ಏನು ಡ್ರಾಮಾನಾ ಅಂತ ಕೇಳಿದಾಗ, ಹೌದು ಕಣೋ, ನೀನು ತುಂಬ ಕೋಪಿಷ್ಟ, ನಿನ್ನ ಕೋಪನ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಮಾಡಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಣ್ಣ ನೀನು ಹುಡುಗರ ಜೊತೆ ಸೇರಿಕೊಂಡು ಈ ರೀತಿ ಮಾಡಬಾರ್ದಿತ್ತು ಅಂತ ಅಂದಾಗ, ಹೌದಪ್ಪ ಮಾಡಬಾರ್ದಿತ್ತು, ನಾನು ತಪ್ಪು ಮಾಡಿದ್ದೀನ, ಸರಿ ಶಿಕ್ಷೆ ಕೊಡು ಅನುಭವಿಸ್ತೀನಿ ಅಂತ ಹೇಳಿ ರಂಗ ಹೇಳಿದಾಗ, ನಾನು ಕೊಡ್ತೀನಿ, ಕೊಡದೇ ಬಿಡ್ತೀನಾ, ಕೊಟ್ಟೇ ಕೊಡ್ತೀನಿ ಶಿಕ್ಷೆನ. ಅದು ಏನು ಗೊತ್ತಾ ಶಿಕ್ಷೆ ಅಂತಂದರೆ, ಇವತ್ತು ನೀನು ಹೋಗೋ ಹಾಗೆ ಇಲ್ಲ, ನಮ್ಮೆಲ್ಲರ ಜೊತೆಗೂ ಸಂಜೆವರೆಗೂ ಇದ್ದು ಊಟ ಮಾಡಿ ನಮ್ಮೆಲ್ರಿಗೂ ಕೈ ತುತ್ತು ಕೊಟ್ಟು ಆಮೇಲೆ ನೀನು ಹೋಗೋ ಕೆಲಸ ಅಂತ ಹೇಳಿ ಹೇಳ್ತಾರೆ. ಅಷ್ಟೇ ತಾನೇ, ಇದು ಶಿಕ್ಷೆ ಅಲ್ಲ ಕಣೋ, ಇದೊಂಥರ ಪ್ರೀತಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಅಂತ ಎಲ್ಲರೂ ಕೂಡ ಒಳಗೋಗ್ತಾರೆ. ಇನ್ನು ಈ ಕಡೆ ಕೋಟೆ ಈ ಆಸ್ತಿನ ರಿಜಿಸ್ಟರ್ ಮಾಡಿಸ್ಕೋಬೇಕು, ಅವನೇನಾದರೂ ಕಿರಿಕ್ ಮಾಡಿದ್ರೆ ನನಗೆ ಹೇಳು, ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಹುಡುಗರಿಗೆ ಹೇಳ್ತಾ ಇರ್ತಾನೆ. ಅಷ್ಟರಲ್ಲೇ ಅಲ್ಲಿ ಪ್ರೀತಮ್ ಕೂಡ ಬರ್ತಾನೆ. ಪ್ರೀತಮ್ ಬಂದು, ಏನು ನಾಯಕ್ರೆ ರೌಡಿಸಮ್ ಬಿಟ್ರಂತೆ, ಏನು ನಿಮ್ಮ ಹವ ಎಲ್ಲ ಕಡಿಮೆ ಆಗ್ತಾ ಇದೆ ಏನು ಅಂತ ಹೇಳಿದಾಗ, ಏನು ಹೇಳ್ತಾ ಇದೆಯಾ, ಹುಲಿ ಎಲ್ಲಾದರೂ ಹುಲ್ಲು ತಿನ್ನೋದು ಉಂಟಾ, ಹುಲಿ ಹುಲ್ಲು ತಿನ್ನೋದಕ್ಕೆ ಹೋದರೆ ಹಸುಗಳು ಏನು ಮಾಡಬೇಕು ಕೋಟೆ ಅಂತ ಹೇಳಿ ಪ್ರೀತಮ್ ಕೇಳ್ತಾನೆ. ಸಾಧ್ಯನೇ ಇಲ್ಲ, ಹುಲಿ ಹುಲ್ಲು ತಿಂತಾ ಇದೆ ಅಂದರೆ ಅದಕ್ಕೆ ಒಳ್ಳೆ ಬೇಟೆ ಸಿಕ್ಕಿಲ್ಲ ಅಂತ ಅರ್ಥ. ಬೇಟೆನಾ?
ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಕೋಟೆ ಹೇಳ್ತಾ ಇರ್ತಾನೆ. ಹೌದು, ವಿಕ್ರಮ್ ನಿನ್ನಿಂದ ದೂರ ಆದಮೇಲೆ ನಿನ್ನ ಹೆಸರು ನಿನ್ನ ಹವ ಎಲ್ಲ ಬಿದ್ದೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ವಿಕ್ರಮ್ ಹೇಗೆಲ್ಲ ಮೋಸ ಮಾಡಿಬಿಟ್ಟ, ನಿನ್ನಿಂದ ಹೇಗೆಲ್ಲ ದೂರ ಆದ ಅಂತ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಈಗಷ್ಟೇ ನಾನು ಅವರಪ್ಪ ಮಗನ ಮಧ್ಯೆ ತಂದಿಟ್ಟಿದ್ದೀನಿ, ಅವನು ಯಾವತ್ತೂ ನನ್ನಿಂದ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇನ್ನು ನಗ್ತಾ ಇರ್ತಾರೆ. ಈ ಕಡೆ ಪ್ರೀತಮ್ ನಗೋದನ್ನು ನೋಡ್ಬಿಟ್ಟು ಯಾಕೆ ನಗ್ತಾ ಇದೆಯಾ ಅಂತ ಹೇಳಿ ಕೋಟೆ ಕೇಳಿದಾಗ, ಅಲ್ಲ ನೀನು ಏನು ಹೇಳ್ಬೇಕು ನನಗೆ, ಹೇಗೆಲ್ಲ ಇದ್ದೆ, ಹುಲಿ ಹುಲಿ ಥರ ಇದ್ದೆ, ಇವಾಗ ನೋಡು ಹೇಗಾಗಿದೆಯಾ, ವಿಕ್ರಮ್ ನಿನ್ನ ಜೊತೆಗಿದ್ದರೆ ನಿನಗೆ ಬಲ ಅನ್ನೋದು ನನಗೆ ಗೊತ್ತು ಅಂತ ಪ್ರೀತಮ್ ಹೇಳಿದಾಗ, ಹೌದು ವಿಕ್ರಮು ನಾನು ಇದ್ದಾಗ ಯಾರೂ ಕೂಡ ನನ್ನನ್ನು ಮುಟ್ಟೋದಕ್ಕಾಗ್ತಿರ್ಲಿಲ್ಲ, ನಮ್ಮಿಬ್ರು ಜೊತೆಗಿರೋದನ್ನ ನೋಡಿ ಮುಂದೆ ಬಂದಂತಹ ರೌಡಿಗಳು ಲಾಂಗನ್ನು ಬಿಸಾಕಿ ಓಡ್ತಾ ಇದ್ರು, ಆದರೆ ಇವತ್ತು ಅಂತ ಹೇಳಿ ಕೋಟೆ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾನೆ. ನನಗೆ ಬೇಕಾಗಿರೋದು ವಿಕ್ರಮ್ ಅಂತ ಹೇಳ್ತಾ ಇರ್ತಾನೆ. ಹೌದು, ನನಗೆ ಬೇಕಾಗಿರೋದು ವೇದ, ವೇದನ ಇಷ್ಟೆಲ್ಲ ಆಗಿರೋದು ಆ ವೇದನಿಂದ, ವೇದನ ದೂರ ಮಾಡ್ತೀನಿ, ಹೇಗೆ ದೂರ ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳಿ ಕೋಟೆ ಹೇಳ್ತಾ ಇರ್ತಾನೆ. ಪ್ರೀತಮ್ ಇದ್ದವನು ನಿಮಗೆ ವಿಕ್ರಮ್ ಬೇಕು, ನನಗೆ ವೇದ ಬೇಕು ಅಂತ ಹೇಳಿ ಹೇಳಿದಾಗ, ಓ ಇಬ್ರದ್ದು ಕೂಡ ಒಂದೇ ಸೇಮ್ ಕೇಸು ಅಂತ ಹೇಳಿ ಕೋಟೆ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಕೈ ತುತ್ತನ್ನ ತಿನ್ನೋದಕ್ಕೆ ರೆಡಿಯಾಗಿರ್ತಾರೆ. ಮೀನನ್ನ ರೇಗಿಸ್ತಾ ಇರ್ತಾನೆ ಸೂರ್ಯ. ಆಗ ನೋಡಿ ಮಾವ ಹೇಗೆಲ್ಲ ರೇಗಿಸ್ತಾ ಇದ್ದಾರೆ ನನ್ನನ್ನು, ಅಲ್ಲೂ ಹೀಗೆ ರೇಗಿಸ್ತಾರೆ ಇಲ್ಲೂ ಹೀಗೆ ರೇಗಿಸ್ತಾರೆ ಅಂತ ಮೀನಾ ಹೇಳಿದಾಗ, ಅಲ್ಲ ಕಣೆ ಮೀನಾ, ನಾನು ನಿನ್ನನ್ನು ರೇಗಿಸ್ತಲೇ ಬೇರೆ ಇನ್ಯಾರು ರೇಗಿಸೋದಕ್ಕಾಗುತ್ತೆ, ನಾನೇ ತಾನೇ ನಿನ್ನ ಕರಿಮಣಿ ಮಾಲೀಕ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ಇರ್ತಾರೆ. ಅಲ್ಲಪ್ಪ, ಲಕ್ಕಿ 2-3 ಸಲ ಶಾಂತಿ ಶಾಸ್ತ್ರನ ಮಾಡಬೇಕು ಅಂತ ಹೇಳಿ ಸೆಟ್ ಮಾಡಿದ್ರು ಕೂಡ ನೀವು ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ರಿ, ಈಗ ಮೊನ್ನೆ ಏನೋ ನೀವೇ ಡುಯೆಟ್ ಆಡ್ತಾ ಇದ್ರಂತೆ ಅಂತ ಹೇಳಿಬಿಟ್ಟು ಜೋರಾಗಿ ಡುಯೆಟ್ ಆಡ್ತಾ ಇದ್ರಂತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ ವಿಕ್ರಮ್. ಅಯ್ಯೋ ಬಾವಾ, ಅದೆಲ್ಲ ಇವಾಗ ಯಾಕೆ ಬಿಟ್ಬಿಡಿ, ಅದೆಲ್ಲ ಯಾಕೆ ಅಂತ ಹೇಳಿ ಮೀನಾ ನಾಚ್ಕೊಳ್ತಾ ನುಲಿತಾ ಇರ್ತಾಳೆ. ನೋಡು ನಾಚ್ಕೊಂಡು ಹೇಗೆಲ್ಲ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳಿ ಸೂರ್ಯ ತುಂಬಾ ರೇಗಿಸ್ತಾ ಇರ್ತಾರೆ. ನೋಡಿ ಮಾಮ, ನೀವು ಕೂಡ ಸುಮ್ಮನೆ ಇದ್ದೀರಾ, ಇವ್ರು ಇಷ್ಟೊಂದು ರೇಗಿಸಿದ್ರು ಕೂಡ ಅಂತ ಹೇಳಿ ಹೇಳಿದಾಗ, ನಾನು ಕೆಟ್ಟದ್ದನ್ನು ನೋಡೋದಿಲ್ಲ, ಕೆಟ್ಟದ್ದನ್ನು ಮಾತಾಡೋದಿಲ್ಲ, ಹಾಗೆ ಕೆಟ್ಟದ್ದನ್ನು ಕೇಳಿಸ್ಕೊಳ್ಳೋದಿಲ್ಲ, ನಾನೊಂಥರ ಗಾಂಧಿವಾದಿ, ನಾನು ಯಾವುದನ್ನು ನೋಡಿಲ್ಲಪ್ಪ ಅಂತ ಹೇಳಿ ಹಾಗೆ ರಂಗನಾಥ್ ಕುತ್ಕೊಂಡ್ಬಿಡ್ತಾರೆ. ಇನ್ನೊಂದು ಕಡೆ ಅಣ್ಣ, ನೀನಿವತ್ತು ನಮ್ಮ ಮನೆಗೆ ಬಂದಿದ್ದಕ್ಕೆ ಇಷ್ಟೊಂದು ನಗು ಸಂತೋಷ ಎಲ್ಲ ತುಂಬಿ ತುಳುಕ್ತಾ ಇದೆ ಅಣ್ಣ, ಈ ನಗು ಸಂತೋಷ ಯಾವಾಗಲೂ ನಮ್ಮ ಮನೇಲಿ ಹೀಗೆ ಇರಬೇಕು ಅಂತ ಕೂಡ ಹೇಳ್ತಾ ಇರ್ತಾರೆ ಜಗನ್ನಾಥ್ ಮಿಶ್ರು. ಹಾಗೆ ಕೈ ತುತ್ತನ್ನು ಕೊಡು ಬೇಗ, ನಾನು ನಿನಗೆ ಶಿಕ್ಷೆ ಕೊಟ್ಟಿರೋದು ಅಂದಾಗ ನೀನು ನನಗೆ ಫಸ್ಟು ಕೈ ತುತ್ತನ್ನು ಕೊಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಕೈ ತುತ್ತನ್ನು ಇಸ್ಕೊಂಡು ತಿಂತಾ ಇರ್ತಾರೆ. ಇನ್ನು ಶೈಲು ಇದ್ದವಳು ಕೈ ತುತ್ತಂತೆ ಕೈ ತುತ್ತು, ನಾನೇ ಎದ್ದೋಗಿ ಇದರಿಂದ ತಪ್ಪಿಸ್ಕೋಬೇಕು, ಹೋಗ್ಬಿಟ್ಟು ತಟ್ಟೆ ತುಂಬ ಹಾಕ್ಕೊಂಡು ತುಪ್ಪ ಹಾಕೊಂಡು ತಿಂತಾ ಇದ್ದರೆ ಹೇಗಿರುತ್ತೆ, ಇನ್ನೂ ಒಂದೆರಡು ತುತ್ತು ಜಾಸ್ತಿನೇ ತಿನ್ಬೋದು ಅಂತ ಹೇಳ್ತಾ ಇರ್ತಾರೆ. ಹಾಗೆಯೇ ಶೈಲು ಇನ್ನೊಂದು ತುತ್ತು ತಗೊಳಮ್ಮ ಅಂತ ಹೇಳಿ ರಂಗನಾಥ್ ಹೇಳಕ್ಕೆ ಬಂದಾಗ, ಬೇಡ ನನಗಿದೆಲ್ಲ ಇಷ್ಟ ಆಗೋದಿಲ್ಲ, ನಾನು ತಟ್ಟೆಲಿ ಹಾಕೊಂಡು ಸ್ಪೂನಲ್ಲಿ ತಿಂತೀನಿ ಅಂತ ಹೇಳಿ ಶೈಲು ಹೇಳ್ತಾಳೆ. ನೋಡಮ್ಮ ಶೈಲು ಅಕ್ಕ, ಈ ರೀತಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಇನ್ನೂ ಎರಡು ತುತ್ತು ಜಾಸ್ತಿ ತಿನ್ಬೋದು ಅಕ್ಕ ಅಂತ ಮೀನಾ ಹೇಳಿದಾಗ, ನನಗಿದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳಿ ಶೈಲು ಹೇಳ್ತಾಳೆ. ಮತ್ತು ಇವಾಗ ತಿಂತಾ ಇದ್ದೀರಾ ಅಂತ ಮೀನಾ ಹೇಳಿದಾಗ, ಏನೋ ಎಲ್ಲರೂ ತಿಂತಾ ಇದ್ದೀರಾ ಅಂತ ಸುಮ್ಮನೆ ತಿಂತಾ ಇದ್ದೀನಿ ಅಂತ ಶೈಲು ಹೇಳ್ತಾ ಇರ್ತಾಳೆ. ಹಾಗೆ ಸರಿ ಕೊಡಿ ಅಂತ ಹೇಳಿ ಇನ್ನೊಂದು ತುತ್ತನ್ನು ಇಸ್ಕೊಂಡು ತಿಂತಾನೆ. ರಂಗನಾಥ್ ಬುದ್ಧಿ ಮಾತನ್ನು ಹೇಳ್ತಾರೆ, ಎಲ್ಲರೂ ಹೇಗಿರ್ತಾರೋ ಹಾಗೆ ನಾವು ಇದ್ಕೊಂಡು ಹೋಗ್ಬೇಕಮ್ಮ, ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಇನ್ನೊಂದು ತುತ್ತನ್ನು ಇಸ್ಕೊಂಡು ತಿಂತಾಳೆ. ಹಾಗೇನೆ ನೋಡು ನೋಡು ನಮ್ಮ ಸೂರ್ಯ ಥರನೇ ಎಲ್ಲ ಅಂತ ಹೇಳಿಬಿಟ್ಟು ಕೈ ತುತ್ತನ್ನು ಕೊಡ್ತಾ ಇರ್ತಾರೆ. ಆಗ ಜಗನ್ನಾಥ್ ಮೇಷ್ಟ್ರು ನೀವು ತಿಂತಾ ಇರಿ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಕೈ ವಾಶ್ ಮಾಡ್ಕೊಂಬರ್ತಾರೆ. ಅಣ್ಣ ಇವತ್ತು ನೀನು ನಮ್ಮ ಮನೆಗೆ ಬಂದಿದ್ದರಿಂದ ನಮ್ಮ ಮನೇಲಿ ತುಂಬಾ ಖುಷಿಯಾಗಿದೆ ಅಂತ ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿರ್ತಾರೆ. ಇನ್ನು ಜಯ ಅವರು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ, ಈ ಖುಷಿ ಯಾವಾಗಲೂ ಇದೇ ರೀತಿ ಇರಬೇಕು ಅಂತ ಹೇಳಿ. ಇನ್ನು ನಾನು ಬಂದಿರೋದಕ್ಕೆ ಇಷ್ಟೊಂದು ಖುಷಿ ಅಂತ ಹೇಳ್ತಾ ಇದ್ದೀರಾ ಅಲ್ವಾ, ಈ ಮನೆಗೆ ಒಂದು ಪುಟ್ಟು ಮಗು ಬಂದರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ರಂಗ ಹೇಳಿದಾಗ ಹೌದು ಸೂಪರಾಗಿರುತ್ತೆ ಅಂತ ಹೇಳಿ ಸೂರ್ಯ ಅಣ್ಣನ ಹತ್ರ ಬಂದುಬಿಟ್ಟು ಏನೋ ಅಣ್ಣ ಎಲ್ಲ ಸೆಟ್ ಮಾಡಿದ್ವಲ್ಲ ಅದು ಮೊನ್ನೆ ಎಲ್ಲ ವರ್ಕ್ ಆಯ್ತಾ ಹೇಗೆ ಅಂತ ಹೇಳಿ ಕೇಳ್ತಾನೆ. ಆವಾಗ ಇಲ್ಲ, ಮದುವೆ ಆಗಿ ಒಂದು ವರ್ಷ ಆಗ್ತಾ ಬಂತು, ಇನ್ನೀಗ ನಿಮಗೆ ಶಾಸ್ತ್ರನ ಮಾಡಲೇಬೇಕು, ಆಗೋದು ಎಲ್ಲ ಒಳ್ಳೇದಕ್ಕೇನೆ ಅಂತ ಹೇಳ್ತಾರೆ. ಹೌದು ಬಾಬಾ, ನೀವು ಬಂದು ನಮಗೆ ದೇವ್ರ ರೂಪದಲ್ಲಿ ಬಂದಿದ್ದೀರಾ, ನಮ್ಮ ಮನಸ್ಸಿನ ಭಾವನೆ ಬಂದಂಗಾಗಿದೆ ನಿಮ್ಮ ರೂಪದಲ್ಲಿ ಅಂತ ಹೇಳಿ ಜಯ ಅವರು ತುಂಬಾ ಹೊಗಳ್ತಾ ಇರ್ತಾರೆ. ಹಾಗೇನೆ ಸರಿ ಮಾವ, ಈ ಶಾಸ್ತ್ರನ ನಾಳೆನೇ ಮಾಡ್ತೀನಿ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಜಗನ್ನಾಥ್ ಮೇಷ್ಟ್ರು ಮಲ್ಕೊಂಡಿರ್ತಾರೆ. ಜಯ ಅವರು ಬಂದುಬಿಟ್ಟು ಕಾಲನ್ನು ಒತ್ತುತ್ತಾ ಇರ್ತಾರೆ. ಜಯ ಏನು ಮಾಡ್ತಾ ಇದೆಯಾ, ಯಾಕೆ ಈ ರೀತಿ ಕಾಲು ಒತ್ತುತ್ತಾ ಇದೆಯಾ, ಇಷ್ಟೊತ್ತಾದರೂ ಒತ್ತುತ್ತಾ ಇದೆಯಲ್ಲ ಅಂತಂದಾಗ, ರೀ ನೀವು ವಿಕ್ರಮ್ನ ಒಪ್ಕೊಳ್ತೀರಾ, ವಿಕ್ರಮ್ನ ಅವ್ನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸ್ಬಿಟ್ಟು ಒಪ್ಕೊತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದೆಲ್ಲ ಆದಾಗ ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ಅದೆಲ್ಲ ನನ್ನ ಕಣ್ಮುಂದೆ ಹಾಗೇ ಇದೆ ರೀ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಜಯ, ನನಗೂ ಕೂಡ ನನ್ನ ಮಕ್ಕಳು ಖುಷಿ ಖುಷಿಯಾಗಿರಬೇಕು, ನಮ್ಮ ಮನೇಲಿ ಎಲ್ಲರೂ ಖುಷಿಯಾಗಿರಬೇಕು, ನಾನು ನನ್ನ ಮಕ್ಕಳ ಜೊತೆಗೆ ಖುಷಿಯಾಗಿ ಮಾತಾಡಬೇಕು ಅಂತ ನನಗೇನು ಅನ್ನಿಸ್ತಾ ಇರಲಿಲ್ವಾ. ಆದರೆ ಆಚೆ ಕಡೆ ಹೋದಾಗ ಇವನು ಅಲ್ಲೊಡ್ದ ಇಲ್ಲೊಡ್ದ, ಅವನ ಕೈ ತೆಗ್ದ ಇವನ ಕೈ ತೆಗ್ದ, ಬಾರಲ್ಲಿ ಬಾಟ್ಲಲ್ಲೇ ಹೊಡೆದ ಅನ್ನೋ ಸುದ್ದಿ ಎಲ್ಲ ಕೇಳಿದಾಗ ನಾನೇ ಇವನಿಗೆ ವಿಷ ಹಾಕಿ ಸಾಯಿಸ್ಬಾರ್ದಿತ್ತಾ ಅಂತ ಹೇಳಿ ಅನ್ಕೊತಾ ಇದ್ದೆ. ಆದರೆ ಇದೆಲ್ಲ ಚೇಂಜ್ ಆಗಿದ್ದು ವೇದದಿಂದ, ಇದೆಲ್ಲ ವೇದದಿಂದ ಆಗಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಮ್ಮ ಮನೇಲಿ ತುಂಬಾ ಖುಷಿ ಸಂತೋಷನ ತರಬೇಕು ಅಂತ ಹೇಳಿ ವೇದ ನಮ್ಮ ಮನೆಗೆ ಬಂದಿದ್ದಾಳೆ, ಆ ದೇವರೇ ಕಳಿಸಿದ್ದಾರೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಹೌದು ರೀ, ನಾನಂತೂ ತುಂಬಾ ಖುಷಿ ಖುಷಿಯಾಗಿದ್ದೀನಿ, ನನ್ನ ಮನಸ್ಸಲ್ಲಿದ್ದಂತಹ ಭಾರ ಎಲ್ಲ ಕರಗಿ ಮಂಜುಗೆಡ್ಡೆ ಅಂತೆ ಆಗ್ಬಿಟ್ಟಿದೆ, ಕರಗಿ ನೀರಾಗೋಯ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ ಜಯ ಅವರು. ಹಾಗೆಯೇ ಈ ಕಡೆ ಇಷ್ಟೊಂದು ಖುಷಿ ಪಡೋದು ಒಳ್ಳೇದಲ್ಲ, ನಾವು ವಿಕ್ರಮ್ನ ಒಂದು 3-4 ತಿಂಗಳು ಸಮಾಧಾನವಾಗಿ ಅಬ್ಸರ್ವ್ ಮಾಡಬೇಕು, ಆಮೇಲೆ ಗೊತ್ತಾಗುತ್ತೆ, ಅವನಿಗೆ ಟೈಮ್ ಕೊಡಬೇಕು, ಅವನು ಬದಲಾಗಿದ್ದಾನ ಇಲ್ವಾ ಅಂತ ಹೇಳಿ ಗೊತ್ತಾಗುತ್ತೆ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.